ಅರೇ ಟೀ ಅಣ್ಣ, ನಮಗ್ ಬೇಗ ಬೇಗ ಗರ್ಮ ಗರಂ ಸಮೋಸ ಕೊಟ್ಬಿಡೋಣ.
ಅಯ್ಯೋ ಮೋಟು, ನಿನ್ ಹೊಟ್ಟೆ ಸರಿಗಿಲ್ಲ ಕಣ. ಡಾಕ್ಟ್ರ್ ನಿಂಗೆ ಹೊರಗಡೆ ತಿಂಡಿ ತಿನ್ನೋದ್ ಬೇಡ ಅಂತ ಹೇಳಿಲ್ವಾ?
ಅರೇ don't worry Patlu, ನಾನು ಡಾಕ್ಟ್ರ್ ಹೇಳ್ದಂಗೆ ಕೇಳ್ತೀನಿ ಕಣೋ. ಸಮೋಸ.
ಹಾಂ.
ಅರೇ ಏನ್ ಮಾಡಕತ್ತಿಪ್ಪ ಮೋಟ? ಏನಿಲ್ಲ ಟೀ ಅಣ್ಣ, ಡಾಕ್ಟರ್ ಜಟ್ಕಾ ಅವ್ರು ನನಗೆ ಹೊರಗಡೆದೇನು ತಿನ್ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಒಳಗಡೆ ಇರೋ ಆಲೂಗಡ್ಡೆ ಮತ್ತೆ ಮಸಾಲೆ ಮಾತ್ರ ತಿಂತಾ ಇದ್ದೀನಿ. ಅರೇ ನಿನಗೇನಾದ್ರೂ ಆಗ್ಲಿ, ಆದ್ರ ಸಮೋಸ ತಿನ್ನೋದು ಮಾತ್ರ ಬಿಡ್ಬೇಡ ನೀನು. ಆ
ಅರೆ ಟೀ ಅಣ್ಣ, ನಂಗೊಂದು ಕಪ್ಪು ಟೀ ಕೊಟ್ಬಿಡಿ ಅಣ್ಣ.
ಆ ಇರ್ಪಾ ಕೊಟ್ಟಿನಿ.
ಹ್ಞೂ. ಏನಣ್ಣ ಇದು?
ಅರೇ ಭಾಳ ದಿವಸದಿಂದ ನೀರೇ ಬರ್ತಿಲ್ಲಪ್ಪ, ಮತ್ ಚಾಯ್ ಯಾತ್ರಾಗ ಮಾಡ್ಲಿ ಹೇಳ ನಾನು. ಆ ನಿನ್ನ ಮನೆಗೆ ನೀರು ಬರ್ತೈತೇನಪ್ಪ?
ಅಯ್ಯೋ, ನಮ್ಮನೇಲೂ ನೀರು ಬರ್ತಾ ಇಲ್ಲ ಟೀ ಅಣ್ಣ. ನಾವ್ ಅನ್ಕೊಂಡ್ವಿ ನಮ್ಮನೇಲೇ ಪ್ರಾಬ್ಲಮ್ ಇರ್ಬೋದು ಅಂತ.
ನಾನಿರುವಾಗ ಅದೆಂತ ಸಮಸ್ಯೆ? ಎಲ್ಲಾರ್ಗೂ ನೀರ್ ಕುಡ್ಸಿ ಕುಡ್ಸಿ ಸಮಾಜ ಸೇವೆ ಮಾಡ್ತೀನಿ ನಾನು. ಯಾರು ಬಡವರು ಇರ್ತಾರೋ ಅವರಿಗೆ ನೀರು ಫ್ರೀ ಆಗಿ ಕೊಡ್ತೀನಿ. ದುಡ್ಡು ಕೊಡೋರಿಗೆ ನೀರನ್ನ ಮಾರ್ಬಿಡ್ತಾ ಇರ್ತೀನಿ.
ಅರೇ ನಾನು ಭಾಳ ಬಡವದೀನಿ, ನನಗ ಒಂದ್ ಡ್ರಮ್ ನೀರು ಕೊಟ್ಬಿಡೋಣ.
<laughs> ಚಾಯ್ ಸಮೋಸ ಮಾರಿ ಲಕ್ಷಗಟ್ಲೆ ದುಡಿತೀಯಾ, ಮತ್ತೆ ನಿನಗ್ ನೀನು ಬಡವ ಅಂತ ಹೇಳ್ಕೊತೀಯಾ?
ವಾವ್ ವಾಸ್ ವಾವ್, ಏನ್ ಕವಿತೆ ಹೇಳಿದ್ರಿ ನೀವು. <laughs>
ಕವಿತನ ಬಿಡು, ಇವನಿಗೆ ಒಂದು ಡ್ರಮ್ ನೀರ್ ಕೊಡು, ಐದ್ನೂರು ರೂಪಾಯಿ ಕಾಸಿಸ್ಕೋ.
ಐನೂರೇನ? ಆ ಅಯ್ಯೋ, ಅರೇ ಇವನ್ ಹಣ ಲೂಟಿ ಮಾಡಕ್ ನೋಡ್ತೇನೆ. ನಡಿಯೋ ಚಿಂಗಮ್ ಸರ್ ಹೋಗಿ ಕಂಪ್ಲೇಂಟ್ ಮಾಡೋಣ.
ನಡಿಯೋ.
ಅಯ್ಯೋ, ಆ ನೀರು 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 ನೀರು, ಮಳೆ ನೀರು, ಆ ನೀರು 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 ನೀರು, ನಲ್ಲಿ ನೀರು ನೀರು ನೀರು. ನೀರೇ ಬಂದಾಗೋಗ್ಬಿಟ್ಟಿದೆ. ಅಯ್ಯಮ್ಮ, ನೀರೆಲ್ಲ ಎಲ್ಲಿ ಮಾಯಾಗೋಗ್ಬಿಡ್ತು. ಈಗ ನಾವು ಸೋಪ್ನ ಹೆಂಗೆ ತೊಳ್ಕೊಳ್ಳೋದು? ಹೇಗೆ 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 ಹೇಗೆ? ನೀರು ನೀರು ನೀರು, ಕಣ್ಣೆ ಕಾಣಿಸ್ತಾ ಇಲ್ಲ ನಂಗೆ. ನೀರ್ ಬೇಕು, ನೀರು. ಅಮ್ಮ, ಅಯ್ಯಮ್ಮ, ನೋಡಕ್ಕಾಗ್ತಾ ಇಲ್ಲ.
ಅಯ್ಯೋ ಅಬ್ಬ.
ಆದ್ರೆ ಹೇಳ್ಬಹುದು ಮೋಟು ಪತ್ಲು ಇಬ್ರು ಬಂದಿದ್ದಾರೆ ಅಂತ.
ಚಿಂಗಮ್ ಸರ್, ತಾವು ಕರೆಕ್ಟಾಗಿ ಕಂಡಿಡ್ದ್ಬಿಟ್ರಿ ಸರ್. ನಿಮ್ಗೆ ಗೊತ್ತಾ ಸರ್, ಇಡೀ ಫುರ್ಫುರಿ ನಗರದಲ್ಲೇ ನೀರು ಬರ್ತಾ ಇಲ್ಲ ಸರ್.
ನನಗ್ ಗೊತ್ತು ಮೋಟು, ಅದಕ್ಕೆ ನಾನು ಟವಲ್ ಹಾಕೊಂಡು ನೀರ್ಗೋಸ್ಕರ ಓಡಾಡ್ತಾ ಇದ್ದೀನಿ. ಹೋಗಿ ವಾಟರ್ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ಕೊಡಿ. ಹೋಗಿ, ನನಗೆ ಯಾಕೆ ಬಂದು ಬಂದು ಡ್ಯಾಶ್ ಹೊಡಿತೀರಾ? ನನ್ನ ಕಣ್ಣಿಗೆ ಸೋಪ್ ತುಂಬ್ಕೊಂಬಿಟ್ಟಿದೆ. ಅಮ್ಮ, ಕಣ್ಣೆ ಬಿಡಕ್ಕಾಗ್ತಿಲ್ಲ. ನೀರ್ ಬೇಕು, ನೀರು.
ಮೋಟು ಪತ್ಲು, ವಾಟರ್ ಲೈನಲ್ಲಿ ಎಲ್ಲೋ ಬ್ಲಾಕ್ ಆಗಿದೆ. ಅದನ್ನ ಕ್ಲೀನ್ ಮಾಡೋರ್ನ ಬರ್ಲಿಕ್ಕೆ ಕೇಳಿದೀವಿ. ಅವ್ರು ಇನ್ನೊಂದು ಎರಡು ದಿನದಲ್ಲಿ ಬರ್ತಾರೆ.
ಒಂದೆರಡು ದಿವಸ ಆಗುತ್ತಾ? ಬೇಡ ಬೇಡ, ನಮಗೆ ಆ ಪೈಪ್ ಕನೆಕ್ಷನ್ ಇದೆ ಅಂತ ತೋರಿಸ್ತೀರಾ? ನಾವೇ ಕ್ಲೀನ್ ಮಾಡ್ತೀವಿ.
ಆಫೀಸರ್, ಈ ನೀರಿನ ಕಂಟೈನರ್ ನಿಮಗೋಸ್ಕರ. ಚಿಕ್ಕ ಸಹಾಯ, ಚಿಕ್ಕ ಸಹಾಯ.
ಓಹೋ, thanks.
ನೀವು ಮೇಲ್ಗಡೆ ಹೋಗಿ ಆರಾಮಾಗಿ ಕೂತ್ಕೊಳ್ಳಿ. ನಾನು ಮೋಟು ಪತ್ಲು ಜೊತೆ ಹೋಗಿ ಪೈಪ್ ಲೈನ್ ಕ್ಲೀನ್ ಮಾಡ್ತೇವೆ.
ಓ thanks John, ನೀನು ಎಷ್ಟು ಒಳ್ಳೆ ಮನುಷ್ಯ ಅನ್ಕೊಂತೀನಿ. ನಿಜವಾಗ್ಲೂ ಫುರ್ಫುರಿ ನಗರದಲ್ಲಿ ನಿನ್ನಂಥ ಮನುಷ್ಯರಿದ್ರೆ, ನಿನ್ನಂಥ ಮಹಾನ್ ಹೃದಯವಂತ ದಯವಂತ, ನಿನ್ನಂಥ ಒಳ್ಳೆಯವನು ಒಳ್ಳೆಯವನು ಎಲ್ಲಾ ಕಡೆನೂ ಇದ್ದಿದ್ರೆ. ಓಕೆ, ನನ್ನ ಮನೆಗೆ ನೀರಿನ ಟ್ಯಾಂಕರ್ ಕಳಿಸಿದ್ಯಾ ತಾನೇ? ಹಾ.
ಕಳಿಸ್ಕೊಟ್ಟಿದ್ದೀನಿ ಸರ್, ಅದನ್ನು ಫ್ರೀ ಆಫ್ ಕಾಸ್ಟ್. ಅದನ್ನು ನಿಮ್ಮಂತ ಒಳ್ಳೆ ವ್ಯಕ್ತಿ ಹತ್ರ ಅದು ಕಾಸು ಹೇಗಿಸ್ಕೊಳ್ತೇನೆ ಹೇಳಿ? ಮೋಟು ಪತ್ಲು, ನನ್ನ ಜೊತೆ ಬನ್ನಿ, ಇನ್ನು ಸಮಾಜ ಸೇವೆ ಮಾಡೋಣ ನಾವು.
ಈ ಕಿರಿಸ್ತಾನೆ ಇರ್ತೀಯೋ ಇಲ್ಲ ಒಳಗಡೆ ಬರ್ತೀಯೋ?
ಮೋಟು ಪತ್ಲು, ಇವಾಗ ಜೀವನ ಪೂರ್ತಿ ಒಳಗಡೆನೆ ಇದ್ಬಿಡಿ, ನಿಮ್ಮನ್ನ ಯಾರು ಹೊರಗಡೆ ಕರೆಯೋದಿಲ್ಲ.
ಏಯ್ ಅಯ್ಯೋ ಜಾನ್, ತೆಗಿಯೋ ಬಾಗ್ಲು. ಏಯ್ ಅಯ್ಯೋ,
ಇವ್ ನಮ್ಮ ಮೋಸ ಮಾಡ್ಬಿಟ್ಟಲ್ಲ.
ಹೇಗಿದ್ರು ಒಳಗಡೆ ಸಿಕ್ಕಾಕೊಂಡಿದೀವಲ್ಲೋ, ನಡಿಯೋ ಹೋಗಿ ಪೈಪ್ ಲೈನ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡೋಣ ಕಣೋ. ನಮ್ಗೇನಾಗಬೇಕು ಅಂತಿದೋ ಅದು ಹಾಗೇ ಆಗುತ್ತೆ ಕಣೋ, ಬೇರೆಯವ್ರಿಗಾದ್ರೂ ಉಪಕಾರ ಆಗುತ್ತೆ.
ಇನ್ನೂ ಎಷ್ಟೊತ್ತಾಗುತ್ತೋ?
ಹ್ಮ್
ಬಹಳ ದೊಡ್ಡ ಲೈನ್ ಅನ್ಸುತ್ತೆ.
ಇದೇನಿದು? ಹೋಗಿ ನೋಡೋಣ ಬಾ.
ಅರೆ ಪತ್ಲು, ಇದೆಲ್ಲ ಸಿಮೆಂಟ್ ಕೂಡ ಕಟ್ಬಿಟ್ಟಿದ್ದಾರೆ. ಇದನ್ನು ಒಡೆದ್ ನೋಡೋಣ ಇರೋ ಆ ಕಡೆ ಏನಿದೆ ಅಂತ.
ಹುಷಾರು ಕಣ. ಅಯ್ಯೋ, ನನ್ ಬುಲ್ಡೆ ಯಾಕೆ ಹೊಡಿತಾ ಇದೆ ನೀನು?
ಓ ಸಾರಿ ಸಾರಿ,
ಅರೆ ಮೋಟು, ಗೋಡೆ ಹೊಡೆದಾಕ್ಬೇಕಣೋ, ನನ್ನ ತಲೆ ಹೊಡೆದಾಕೋದಲ್ಲ.
ಓ ಸಾರಿ ಸಾರಿ ಕಣೋ, ಗೊತ್ತಾಗ್ತಾ ಇಲ್ಲ ಕಣೋ ಯಾಕೆ ಪ್ರತಿ ಸಾರಿ ನಿನ್ ತಲೆಗೆ ಹೊಡೆಯುತ್ತೆ ಇದು ಅಂತ.
ಹುಷಾರು ಕಣ. ಅಯ್ಯೋ ಅಮ್ಮಮ್ಮ, ಮೋಟು, ನನ್ ಮೇಲೆ ಕರುಣೆ ತೋರ್ಸೋ, ಯಾಕೆ ಹೊಡಿತೀಯ?
ನಾನು ಏನ್ ಮಾಡ್ಲಿ ಪತ್ಲು, ನನ್ಗನ್ಸುತ್ತೆ ಆ ಸುತ್ತಿಗೆಗೆ ನಿನ್ ಮೇಲೆ ಲವ್ ಆಗ್ಬಿಟ್ಟಿದೆ ಅಂತ.
ಮೋಟು, ಗೋಡೆ ಆ ಕಡೆ ನೀರಿದೆ ಕಣೋ.
ಓ ಬಲ್ಲೆ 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 ಬಲ್ಲೆ, ನಾವು ನೀರ್ ಬರೋ ಹಾಗೆ ಮಾಡ್ಬಿಟ್ವಿ ಕಣೋ. ಯಾರೋ ಗೋಡೆ ಅಡ್ಡ ಹಾಕ್ಬಿಟ್ಟು ನೀರ್ನ ಕಟ್ ಮಾಡ್ಬಿಟ್ಟಿದ್ರು.
ಆಯ್ತು, ಈಗ ನೀರು ಜಾಸ್ತಿ ಬರ್ದಂಗೆ ನೋಡ್ಕೋಬೇಕಣೋ, ಇಲ್ಲಾಂದ್ರೆ ನೀರ್ ಜಾಸ್ತಿ ತುಂಬಿಟ್ರೆ ನಾವ್ ಇಲ್ಲಿಂದ ಹೋಗಕ್ ಆಗೋದೇ ಇಲ್ಲ. ಯಾಕೊತ್ತಾ, ಹೊರಗಡೆ ಹೋಗೋ ಜಾಗನೂ ಬಂದಾಗ ಹೋಗ್ಬಿಡುತ್ತೆ ಕಣೋ. ಸಿಮೆಂಟ್ ಕಲ್ಸ್ಕೊಳ್ಳೋ, ಬೇಗ ಮೆತ್ತು ಹಾಕೋ.
ಸರಿ, ಓಕೆ.
ಹಾ, ಕರೆಕ್ಟಾಗಿ. ಇದೇನೋ ಸೌಂಡು?
ಓ, ಇದಾ ವಿಷಯ. ನೀರಿನ ಪೈಪ್ ಲೈನೇ ಬ್ಲಾಕ್ ಮಾಡ್ಬಿಟ್ಟಿದ್ಯಾ, ಅದಕ್ಕೆ ಫುರ್ಫುರಿ ನಗರ ಜನಗಳಿಗೆ ನೀರೇ ಸಿಗ್ತಾ ಇಲ್ಲ. ಮತ್ತೆ ಟ್ಯಾಂಕರ್ ಅಲ್ಲಿ ನೀರ್ ತುಂಬಿಸ್ಕೊಂಡು ಎಲ್ಲರಿಗೂ ಮಾರ್ತಾ ಇದ್ಯಾ ನೀನು? ಹ್ಮ್.
ನಾನ್ ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಬರ್ತೀರಲ್ರ, ಅದ್ಯಾಕ್ರೋ ನನ್ನ ಇಷ್ಟು ಸತಾಯಿಸ್ತೀರ ನೀವು?
ವಾವ್ ಬಾಸ್ ವಾವ್, <laughs> ಏನ್ ಕವಿತೆ ಹೇಳಿದ್ರಿ ನೀವು.
ಕವಿತನ ಬಿಡಿ, ಮೋಟು ಪತ್ಲುನ ಟ್ಯಾಂಕರ್ನಿಂದ ಹಾಕಿ ಚಚ್ಚಿ ರುಬ್ಬಬಿಡಿ. ಅವರಿಬ್ರು ಬದುಕಿ ಹೊರಗಡೆ ಹೋಗ್ಬಾರ್ದು.
ಮೋಟು ಹೋಗೋಣ ಬರೋ, ಹೆಚ್ಚು ಕಡಿಮೆ ಆಗಕ್ ಮುಂಚೆ ಇಲ್ಲಿಂದ ಎಸ್ಕೇಪ್ ಆಗೋದು ಒಳ್ಳೇದು. ಬೇಗ ಓಡೋ ಮೋಟು, ಹುಷಾರು, ಬೇಗ. ಚಿಂಗಮ್ ಸರ್, ಯಾವ್ದೋ ನೀರಿನ ಗಾಡಿ ನಮ್ಮನ್ನ ಫಾಲೋ ಮಾಡ್ತಿದೆ ಸರ್, ಬೇಗ ಬನ್ನಿ ಸರ್, ಪ್ಲೀಸ್ ಸರ್.
ನೀರಿನ ಟ್ಯಾಂಕರ್? ಓಕೆ ಓಕೆ, ನೀವು ನಮ್ಮನೆ ಕಡೆ ಓಡ್ ಬಂದ್ಬಿಡಿ. ಓಕೆ, ನಾನು ನಿಮ್ಮನ್ನ ಬಚಾವು ಮಾಡ್ತೀನಿ, ಮತ್ತೆ ನೀರಿನ ಟ್ಯಾಂಕರಿಂದ ನೀರನ್ನ ಯೂಸು ಮಾಡ್ಕೊಂಡ್ಬಿಡ್ತೀನಿ. ನಾನು ಟೌಲ್ ಉಟ್ಕೊಂಡು ಕಾಯ್ತಾ ಇರ್ತೀನಿ, ಬೇಗ ಬನ್ನಿ. ನೀರು ನೀರು ನೀರು, ಟ್ಯಾಂಕರ್ ನೀರು ನೀರು.
ಅಯ್ಯ ಪಾಪ, ಚಿಂಗಮ್ ಸರ್ ಇನ್ನೂ ಸ್ನಾನನೇ ಮಾಡಿಲ್ಲ ಕಣ.
ಅಯ್, ನಾವು ನಿಮ್ಗೆ ಲಿಫ್ಟ್ ಕೊಡ್ತಾ ಇಲ್ಲ, ಚೇಸ್ ಮಾಡ್ತಾ ಇದೀವಿ, ಓಡಿ.
ಸಾರಿ ಸಾರಿ.
ಅಯ್ಯ ಮೋಟು, ಒಂದು ಒಳ್ಳೆ ಕತೆ ಆಯ್ತಲ್ಲ. Hello, by air delivery?
Yes bye, air delivery.
ಎರಡು ಪ್ಲೇಟ್ ಗರಮ ಗರಂ ಸಮೋಸ ಫುರ್ಫುರಿ ನಗರ್ ಗ್ರೌಂಡ್ ಹತ್ರ ಇಬ್ರು ಓಡ್ತಾ ಇದ್ದಾರೆ, ಅವ್ರಿಗೆ ಅರ್ಜೆಂಟ್ ತಲುಪಿಸ್ಬಿಡಿ.
ಓಕೆ, ಎರಡು ಪ್ಲೇಟ್ ದೋಸೆ ಫುರ್ಫುರಿ ನಗರದ ಮೈದಾನದಲ್ಲಿ ಎರಡು ಸಮೋಸ ಓಡ್ತಾ ಇದೆ.
ಅಯ್ಯೋ, ಎರಡು ಸಮೋಸ ಓಡ್ತಿಲ್ಲ ರೀ, ಇಬ್ರು ಓಡ್ತಾ ಇದ್ದಾರೆ ಅಷ್ಟೇನೆ. ಅವ್ರಿಗೆ ಎರಡು ಪ್ಲೇಟ್ ಸಮೋಸ ಕೊಡಬೇಕು ಅಂದೆ.
ಓಕೆ ಓಕೆ, ಎರಡು ಪ್ಲೇಟ್ ದೋಸೆ ಕಳಿಸ್ತೀನಿ ಕಳಿಸ್ತೀನಿ.
ಸಮೋಸ ತರಿಸ್ತಾ ಇದ್ಯಾ?
ಹಾಂ.
ಜೈ ಹೋ.
ಅಯ್ಯ ಮೋಟು, ಅಯ್ಯೋ ಅಮ್ಮ ಅಮ್ಮ ಸದ್ಯ. ವಾಟರ್ ಟ್ಯಾಂಕ್ಗಳು ಮೂರ್ ಮೂರ್ ಟ್ಯಾಂಕರ್ ಬರ್ತಾ ಇವೆ, ನಮ್ಮನ್ನೇ ಫಾಲೋ ಮಾಡ್ಕೊಂಡ್ ಬರ್ತಾರೆ ಹೇಗಿದೆ.
ಹೌದು ಕಣೋ.
ಓಡಬೇಕ. ಅಯ್ಯ
ಅರೆ ಬ್ರೇಕ್ ಕೊಡಿ, ಸಮೋಸ ಬರ್ತಾ ಇದೆ. ಸಮೋಸ ತಿನ್ಬಿಟ್ಟು ಆಮೇಲೆ ಶುರು ಹಚ್ಕೊಂಬಿಡೋಣ.
ಯಾಕೆ ನಿಂತ್ಕೊಂಡೆ? ಅವನ ಮೇಲೆ ಹತ್ಸು ಗಾಡಿನ. ಅವನು ಸಮೋಸ ತಿಂದ್ರೆ ನಿನ್ನನ್ನ ರುಬ್ಬುತ್ತಾನೆ ಆಮೇಲೆ.
ಓಡ ಪತ್ಲು.
ಅಯ್ಯ
ಅರೆ
ನೀರ್ ಮಾಫಿಯಾ ಕಣೋ.
ಅರೆ ಓ ಫಾಸ್ಟ್ ಡೆಲಿವರಿ ಕಣೋ. ಏ ದೋಸೆ ಕಳಿಸ್ಬಿಟ್ಟಿದಾರೋ.
ಹಲೋ, ನಾ ಸಮೋಸಾಗೆ ಆರ್ಡರ್ ಮಾಡಿದ್ರಿ ಸಮೋಸಾಗೆ.
ದೋಸೆನ ಕೇಳಿಸ್ಕೊಟ್ಟಿದ್ದೀನಿ.
ಕಿವಿಡಂತಂದು ಡಿ ಫಾರ್ ದೋಸೆ ಅಲ್ಲ ರೀ, S for samosa.
Okay, S for dosa.
ಅರೆ ಕಿವಿ ಕೇಳಿಸಲ್ವೇನ್ರಿ ನಿಮ್ಗೆ? S for samosa.
Samosa ಜೈ ಹೋ.
ಈಗ ಶುರು ಹಚ್ಕೊಳ್ಳೋ, ಸಮೋಸ ಬಂತಲ್ಲ ಹೆಂಗು ಮೋಟು.
Hey, you are the problem of water. Yeah, Motu Patlu water ಪ್ರಾಬ್ಲಮ್ನ solve ಮಾಡಿಬಿಟ್ರು. Thanks. ಇದಕ್ಕೆ ನಾನು ಇವರಿಬ್ಬರಿಗೂ ಆಭಾರಿಯಾಗಿದ್ದೇನೆ. ಮತ್ತೆ ನಾನು ಇವ್ರ ಬಗ್ಗೆ ಮೇಯರ್ ಸಾಹೇಬ್ರ ಹತ್ರ ಮಾತಾಡ್ತೀನಿ, ಮೋಟು ಪತ್ಲುಗೆ ಬಹುಮಾನ ಕೊಡಿ ಅಂತ.
ಇಷ್ಟೊತ್ತಾಯ್ತು ಕಣೋ, ಒಂದು ಮೀನು ಸಿಗ್ಲೇ ಇಲ್ವಲ್ಲ ನಮ್ಗೆ.
ಹ್ಮ್
ಯಾವಾಗ ಗಾಳ ಹಾಕಿದ್ರು ಹುಳ ಮಾತ್ರ ತಿನ್ ಮುಗ್ಸಿರುತ್ತವೆ, ಸಿಕ್ಕಾಕೊಳ್ದೆ ಹುಳನ್ ಮಾತ್ರ ಹೆಂಗ್ ತಿನ್ಬಿಡುತ್ತೆ?
ಈಗಿನ ಕಾಲದ ಮೀನುಗಳು ಬಹಳ ಬುದ್ಧಿವಂತವು.
ಬುದ್ಧಿವಂತವು. ಹಾ ಸಿಕ್ತು ಸಿಕ್ತು. ಇದ್ಯಾರ್ದೋ ಟೋಪಿ ಕಣೋ.
ಏನ್ ಮಾಡ್ತಾ ಇದೀಯಾ?
ಆ!
ಅಯ್ಯಯ್ಯ ಅಮ್ಮ,
ಅರೆ ಇದ್ಯಾವ ಸೀಮೆ ಹ್ಯಾಟು? ಮಾತಾಡುತ್ತೆ, ಡ್ಯಾನ್ಸು ಮಾಡುತ್ತಲ್ಲೋ.
ನನಗನ್ಸುತ್ತೆ ಇದು ಯಾವ್ದೋ ನೀರ್ ದೆವ್ವ ಕಣ.
ನಾನೊಂದು ಏಲಿಯನ್ ಹ್ಯಾಟ್ ಇದ್ದೀನಿ. ಯಾರ ತಲೆ ಮೇಲೆ ಇರ್ತೀನೋ ಅವ್ರಿಗೆ ಮಾತ್ರ ಶಕ್ತಿ ಕೊಡೋದಕ್ಕೆ ಸಾಧ್ಯ, ತಿಳಿತಾ?
ಇವಾಗ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ನಡಿಯೋ ಪತ್ಲು, ಹೋಗಿ ಯೋಚನೆ ಮಾಡೋಣ ಏನ್ ಮಾಡೋದು ಅಂತ.
ಹಾ, ಬಾಕ್ಸರಣ್ಣ ಬತ್ತನ್ ಕಣ, ಹೇಳ್ಬೇಡ.
ಅರೆ ಎಂತ ಫನ್ನಿ ಹ್ಯಾಟ್ ಹಾಕೊಂಡಿದ್ಯಾ ಮೋಟು ನೀನು. ಹ್ಯಾಟ್ ಇಲ್ದೇನೆ ಫನ್ನಿ ಆಗಿ ಕಾಣಿಸ್ತೀಯ ನೀನು. ಹ್ಯಾಟ್ ಬೇರೆ ಬೇಕಾ?
ಮಿಸ್ಟರ್ ಹ್ಯಾಟ್, ಈಗ ನಿನ್ಗೆ ಟೆಸ್ಟ್ ಮಾಡೋ ಸಮಯ ಬಂದಿದೆ. ಈ ಬಾಕ್ಸರ್ ಯಾವಾಗಲೂ ನಮಗೆ ಕಿರಿಕ್ ಮಾಡ್ತಾನೆ ಇರ್ತಾನೆ. ನನಗೆ ಪವರ್ ಕೊಡು, ನಾನು ಈ ಅಪ್ಪನಿಗೆ ಒಂದೇ ಒಂದು ಕೊಡ್ತೀನಿ ನೋಡೀಗ.
ಸರಿ ಆಯ್ತು, I give you the power.
ಓ ಹಾ ಹಾ ಬಾಬಾ, ಇವತ್ ನೋಡೇ ಬಿಡ್ತೀನಿ ಒಂದ್ ಕೈನ. ಬಾಳದಿಂದ ನಿರೋಧನ ತಡ್ಕೊಂಡ್ ತಡ್ಕೊಂಡು ಸಾಕಾಗ್ಬಿಟ್ಟಿದೆ, ಇನ್ ಸಾಧ್ಯ ಇಲ್ಲ.
ಅಯ್ ಪತ್ಲು, ಮೋಟು ಚೆನ್ನಾಗಿದಂತಾನೆ? ಅವನ ತಲೆ ಏನು ಕೆಟ್ಟಿಲ್ಲ ತಾನೆ? ಅರೆ ಒದೆ ತಿನ್ನೋದಕ್ಕೆ ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದಾನೆ?
ಹ್ಮ್ ಹ್ಮ್ ಹ್ಮ್
ಇವತ್ತು ನಿನ್ ಸರ್ದೆ, ಕಮಾನ್ ಫೈಟ್.
ಹ್ಮ್, ತಗೋ. ಏಯ್
ಹೆಂಗಿತ್ತು ನನ್ ಪಂಚು?
ಇಷ್ಟೊಳ್ಳೆ ಬಾಕ್ಸಿಂಗ್ ಯಾವಾಗ ಕಲ್ತೆ?
ಇವಾಗ ನೋಡಿ ನನ್ನ ಆಕ್ಟಿಂಗು.
ಅರೇ, ಯಾರಾದ್ರೂ ಈ ಓಲ್ಡ್ ಮ್ಯಾನ್ಗೆ ಸಹಾಯ ಮಾಡಿ.
ಹ್ಮ್, ಏನಾಯ್ತು ಇವ್ರಿಗೆ?
ನಾನು ಡಾಕ್ಟರ್ ಇದ್ದೇನೆ. ಇವರಿಗೆ ಸೂರ್ಯನ ಬೆಳಕಿಂದ ತಲೆ ಚಕ್ಕರ್ ಬಂದಿದೆ. ಯಾರಾದ್ರೂ ಇವ್ರಿಗೆ ತಲೆಗೆ ಟೋಪಿ ಹಾಕ್ಬಿಟ್ಟು ಸಹಾಯ ಮಾಡಿ ಇವ್ರಿಗೆ, please.
Thank you my dear child. ನಾ hello mister Hat, now I want to fly.
Okay, I give you the power.
ಅವನ್ ಜಾನ್ ಕಣೋ, ಹ್ಯಾಡ್ ಕಿತ್ಕೊಂಬಿಟ್ಟ. ಏ ಜಾನ್, ನಿಂತ್ಕೊಳ್ಳ ಜಾನ್.
ಏ ಜಾನ್, ನನ್ನ ಹ್ಯಾಟ್ ವಾಪಸ್ ಕೊಡು.
ಐಡಿಯಾ. ಏಯ್ ನಿಂತ್ಕೋ.
ಓ ಬಾರೋ ಜಾನ್, ನಿಂತ್ಕೊಳ್ಳೋ.
ನಿಂತ್ಕೋ.
ಏ ಜಾನ್,
ಏಯ್ ಅಮ್ಮ, ಅಯ್ಯ
ಅರೆ ನನ್ನ ಹ್ಯಾಟ್ ಕೊಡೋದು ವಾಪಸ್ ಕೊಡು.
ಅಮ್ಮ, ಇಟ್ಕೊಳ್ಳ ಗಟ್ಟಿಯಾಗಿ.
Motu Patlu, ನನಗೆ ಇಷ್ಟೊಂದು ಸತಾಯಿಸ್ಬೇಡಿ, ಆರಾಮಾಗಿ ಹಾರಾಡೋದಕ್ ಬಿಡಿ, ನನ್ನ ಹತ್ರ ಬರ್ಬೇಡಿ.
ವಾವ್ ವಾಸ್ ವಾವ್, ಏನ್ ಕವಿತೆ ಹೇಳಿದ್ರಿ ನೀವು.
ಪರಮಾತ್ಮ, ಎಂತ ಕವಿತಾ ಮತ್ತೆ ನೀವು?
ಬಾ.
ಚಿಂಗಮ್ ಸರ್, ಅಯ್ಯೋ
ಅಮ್ಮ, ಅಯ್ಯಮ್ಮ, ಇರಿ ಇರಿ ಇರಿ, ಗೆಸ್ ಮಾಡಕ್ ಬಿಡಿ, ಗೆಸ್ ಮಾಡಕ್ ಬಿಡಿ. ಒಂದ್ ನಿಮಿಷ. ಆಕಾಶದಿಂದ ಮೋಟು ಪತ್ತು ತಾರೆ ಬಿದ್ದಿದ್ದು ನನ್ ಮೇಲೆ.
ಹೌದು ಚಿಂಗಮ್ ಸರ್, ನಾವೇ ಬಿದ್ದಿದ್ದು, ಕಣ್ಬಿಟ್ಟು ನೋಡಿ ಸ್ವಲ್ಪ.
ಸರ್, ನನಗೆ ನದಿಲಿ ಒಂದು ಏಲಿಯನ್ ಹ್ಯಾಟ್ ಸಿಕ್ತು ಸರ್. ಅದರಿಂದ ಏನ್ ಬೇಕಾದ್ರೂ ಮಾಡ್ಬೋದು, ಹಂಗ್ ಪವರ್ ಇದೆ. ಆ ಜಾನು ಹ್ಯಾಟ್ ಕಿತ್ಕೊಂಡು ಹೋಗ್ತಾ ಇದ್ದಾನೆ, ನಾವು ಅವನಿಗೆ ಫಾಲೋ ಮಾಡ್ತಾ ಇದ್ವಿ. ಹ್ಮ್
ಮತ್ತ್ಯಾಕೆ ನಿಂತ್ಕೊಬಿಟ್ರಿ? ಚೇಸ್ ಮಾಡಿ, ನಾನು ಮಾಡ್ತೀನಿ.
ಮಿಸ್ಟರ್ ಹ್ಯಾಟ್, ನನಗೆ ಶಕ್ತಿ ಕೊಡು, ನಾನು ಈ ಟಿಜೋರಿನ ತೆಗೆಯೋ ಹಾಗೆ.
I give you the power.
Bye sir, ನಡಿ, ಕೆಲಸ ಆಯ್ತು.
ಏಯ್, <laughs> yeah, the name is Chingam. Chingam ಇಂದ ಬಚಾವಾಗೋದು ಇಂಪಾಸಿಬಲ್ ಜಾನ್, ಇಂಪಾಸಿಬಲ್. ನೀನಾಗ್ ನೀನೇ ಸರೆಂಡರ್ ಆಗ್ಬಿಡು, ಇಲ್ಲ ಅಂದ್ರೆ ನಾನು ಫೈರ್ ಮಾಡ್ಬಿಡ್ತೀನಿ.
ಮಿಸ್ಟರ್ ಹ್ಯಾಟ್, ನನಗೆ ಚಿಂಗಮ್ನ ಗೋಲಿಗಳನ್ನ ತಡೆಯೋ ಶಕ್ತಿ ಕೊಡು.
I give you the power.
ಅಯ್ಯೋ, ನೀವು ಎದುರುಗಡೆ ಫೈರ್ ಮಾಡಿ ಚಿಂಗಮ್ ಸರ್.
ಯಾ.
ಅಯ್ಯೋ,
ನಾವು ಎಲ್ಲೋದ್ರೂ ಚಿಂಗಮ್ ಸರ್ ಎಳ್ನೀರಿಂದ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ ಕೊಡೋ.
ಮಿಸ್ಟರ್ ಹ್ಯಾಟ್, ನಾನು ಹುಸೇನ್ ಬೋಲ್ಟ್ಗಿಂತ ಇನ್ನೂ ಸ್ಪೀಡ್ ಆಗಿ ಹೊಡ್ಬೇಕು.
I give you the power.
John John ಆಗ್ತಾನೆ, Don John the Don, John the Don, John the Don. ಇಲ್ಲ ಇಲ್ಲ ಬಾಬಾ, ಇಲ್ಲ ಬಾಬಾ, ಇಲ್ಲ, ಇಷ್ಟೊಂದು ಸ್ಪೀಡ್ ನಾನು ಹೇಳಿರ್ಲಿಲ್ಲ.
ಅರೇ, ಖಾಲಿ ಹೋಟೆಲ್ಲಿ ನನ್ನ ತಲೆ ಓಡೋದೇ ಇಲ್ಲ, ಏನಾದ್ರೂ ಯೋಚ್ಸೋ.
ಐಡಿಯಾ ಡಾಕ್ಟ್ರಣ್ಣ, ನಮಗೆ ನಿಮ್ ಹೆಲ್ಪ್ ಬೇಕಾಗುತ್ತೆ ಅಣ್ಣ.
ಮಿಸ್ಟರ್ ಹ್ಯಾಟ್, ನನಗೆ ಪವರ್ ಕೊಡಿ. ಎಲ್ಲರ ಪರ್ಸು ಬ್ಯಾಗು ದುಡ್ಡು ನನ್ನ ಹತ್ರ ಹಾರ್ಕೊಂಡು ಬರ್ಬೇಕು.
I give you the power.
ನಾನು ಮಹಾನಿದ್ದೇನೆ, ಮಹಾಶಕ್ತಿಶಾಲಿ.
ಜಾನ್, ನನ್ನ ಹ್ಯಾಟು ನಿನ್ನ ಹ್ಯಾಟ್ಗಿಂತ ಸಖತ್ ಪವರ್ಫುಲ್ ಆಗಿದೆ. ನಂಬಿಕೆ ಇಲ್ಲ ಅಂದ್ರೆ ನಡಿಲಿ ಫೈಟು.
ಪೋಟಿ ಒಪ್ಪಿಗೆ ಇದೆ ನನಗೆ. ನಿನ್ನ ಸೋಲ್ಸೋದ್ರಲ್ಲಿ ಮಜಾ ಬರುತ್ತೆ ನನಗೆ.
ನೋಡೋಣ ಇವತ್ತು ಡಾಕ್ಟರ್ ಜಟ್ಕಾ ಅವ್ರ ಕೆಮಿಕಲ್ ಕೆಲಸ ಮಾಡುತ್ತೋ ಇಲ್ವೋ ಅಂತ. ಹ್ಞೂ.
ಹಾ ಹಾ ಜಾನ್, ನನ್ನ ಹ್ಯಾಟು ಏನ್ ಮಾಡುತ್ತೋ ಅದನ್ನ ನಿನ್ ಹ್ಯಾಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ನೋಡು ನನ್ನ ಹ್ಯಾಟಿನ ಕಮಾಲು. ನನ್ನ ಹ್ಯಾಟ್, ಪ್ರೀತಿಯ ಹ್ಯಾಟ್, ದಯೆ ತೋರ್ಸು ಇಂದು ಈ ಕಾರ್ನ ಮಾಡೋ ಚಿನ್ನದ್ದು, ಕೊಡು ಅಷ್ಟೊಂದು ಪವರು.
ನನ್ನ ಪ್ರೀತಿಯ ನನ್ನ ಮೋಟು, ತಗೋ ನನ್ನ power.
Mister hat, mister hat, ನಾನು ಆ ವ್ಯಾನ್ನ ಬಂಗಾರದ ವ್ಯಾನ್ ಮಾಡಬೇಕು.
I give you the power. ಹೋಗು, ನೀನೀಗ ವ್ಯಾನ್ನ ಮಲ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬಹುದು.
ಬಾಸ್ ಬಾಸ್ ಮಲಗ್ಬೇಡಿ, ಎದ್ದೇಳಿ ಬಾಸ್ ನೀವು.
ಮಿಸ್ಟರ್ ಹ್ಯಾಟ್, ವ್ಯಾನ್ ನ ಬಂಗಾರದಲ್ಲಿ ಮಾಡಬೇಡ ಪ್ಲೀಸ್.
ಅದನ್ನ ನಾನು ಮಾಡೋಕ್ಕಾಗಲ್ಲ. ಆದ್ರೆ ಹಾ, ನಾನು ನಿನಗೆ ಗೋಲ್ಡ್ನ ಸಂಪಾದನೆ ಮಾಡೋ ತಾಕತ್ ಕೊಡ್ಬೋದು.
<laughs> ಈಗ ನೋಡು ನನ್ನ ಹ್ಯಾಟಿನ ಇನ್ನೊಂದು ಕಮಾಲ್.
ಅಯ್ಯಮ್ಮ, ಈ ಕಾರ್ ಬಂಗಾರದ್ದು ಹೇಗಾಗೋಯ್ತು?
ಅಯ್ಯೋ, ಇದು ನನ್ನ ಕೆಮಿಕಲ್ ಕಮಾಲ್ ಕಣಯ್ಯ. ಅದನ್ನ ಯಾವುದೇ ವಸ್ತು ಮೇಲೆ ಹಾಕ್ಬಿಟ್ಟು ಅದನ್ನ ಬರೀ ಕಲ್ ಮುಟ್ದ ಅಂದ್ರೆ ಆ ಕೈ ಶಾಖದಿಂದ ಅದು ಚಿನ್ನ ಆಗೋಗ್ಬಿಡುತ್ತೆ ಕಣಯ್ಯ. ಆದ್ರೆ ಅದು ಅಸಲಿ ಚಿನ್ನ ಆಗೋದಿಲ್ಲ.
ಜಾನ್ ಗೂಬೆ ಆಗೋಗ್ಬಿಟ್ನ. ಈಗ ಚಂದ್ರನ ಮಾಯ ಮಾಡ್ಬೇಕು. ಪ್ರಾಜೆಕ್ಟರ್ ಆನ್ ಮಾಡಿ.
ಅಯ್ಯೋ, ಒಳ್ಳೇದಾಯ್ತು ಕಣಯ್ಯ. ಇವತ್ತು ಹೆಂಗೋ ಅಮಾವಾಸ್ಯೆ, ಚಂದ್ರ ಹೆಂಗೂ ಇಲ್ಲ, ಇಲ್ಲಾಂದ್ರೆ ಎರಡೆರಡು ಚಂದ್ರಗಳು ಕಾಣಿಸ್ಬಿಡ್ತಾರೆ ಕಣಯ್ಯ. ನನ್ನ ಹ್ಯಾಟ್, ಪ್ರೀತಿಯ ಹ್ಯಾಟ್, ನಮ್ಮ ಮೇಲೆ ನೀ ದಯ ಮಾಡು, ಚಂದ್ರನ್ನೇ ಮಾಯ ಮಾಡೋ ಪವರ್ ನನಗೆ ಕೊಡು.
ನನ್ನ ಮೋಟು, ಪ್ರೀತಿ ಮೋಟು, ತಗೋ ನನ್ನ ಪವರ್.
ಓಕೆ, ಮಾಯಾಗು ಚಂದಮಾಮ.
ಇಷ್ಟೊಂದು ದೊಡ್ಡ ಶಕ್ತಿನಾ? ಏನು ಮಿಸ್ಟರ್ ಹ್ಯಾಟ್, ನೀ ನನಗೆ ಇಷ್ಟೊಂದು ಶಕ್ತಿ ಕೊಡ್ತೀಯಾ ಹೇಳು?
ಹ್ಮ್ ಹ್ಮ್ ಇಲ್ಲ, ಕೊಡಕ್ಕಾಗಲ್ಲ. ನಿನ್ನ ಚಂದ್ರನ ಹತ್ರಕ್ಕೆ ಹೋಗೋ ಪವರ್ ಕೊಡಬಲ್ಲೆ, ಆದ್ರೆ ಅದನ್ನ ಮಾಯ ಮಾಡೋ ಪವರ್ ಅಲ್ಲ.
ಅರೆ ಹೋಗೋ ಹೋಗೋ ಜಾನ್, ನಿನ್ ಹ್ಯಾಟಿಂದ ಅದೇನ್ ಮಾಡ್ಬೇಕು ಅಂತಿದ್ಯಾ ಮಾಡ್ಕೊ ಹೋಗು. ನಿನಗಿಂತ ನಂದು ಸಖತ್ ಪವರ್ಫುಲ್ ಹ್ಯಾಟು.
ನನ್ನ ಬ್ರಿಲಿಯಂಟ್ ಬುರ್ಡೆ ಫ್ಯಾಕ್ಟ್ರಿನಲ್ಲಿ ಒಂದು ಐಡಿಯಾ ಜನ್ಮ ತಾಳ್ತಾ ಇದೆ. ಮಿಸ್ಟರ್ ಹ್ಯಾಟ್, ನಾನು ಮೋಟನ ಟೋಪಿನ ಕಳ್ತನ ಮಾಡಬಹುದಾ ಹೇಳು?
I give you the power.
Motu Patlu, ನೀವು ಸೂಪರ್ ಪವರ್ ಇರೋ ಟೋಪಿನ ತರಬಹುದು, ಆದ್ರೆ ಜಾನ್ಗಿರುವಂತ ಬ್ರಿಲಿಯಂಟ್ ಬುರುಡೆನ ನೀವು ಎಲ್ಲಿಂದನೂ ತರಕ್ಕಾಗಲ್ಲ.
ಅಯ್ಯ,
ಈಗ ನನ್ನ ಹತ್ರ ಎರಡೆರಡು ಹ್ಯಾಟ್ಗಳಿವೆ.
ಏಯ್, ನನಗೆ ನಿನ್ನ ಸೂಪರ್ ಬ್ರೈನ್ ಏನು ಬೇಕಾಗಿಲ್ಲ ಕಣೋ, ನನ್ನ ಹತ್ರನೇ ಕರೆಕ್ಟ್ ಆಗಿರೋ ಬ್ರೈನ್ ಇದೆ. ಮಿಸ್ಟರ್ ಹ್ಯಾಟ್, ನನಗೀಗ ಪವರ್ ಕೊಡು, ನಾನು ಈ ಕುಳ್ಳ ಜನಗೆ ಒದಿಬೇಕು.
I give you the power.
Baba
ಹೇಳ.
ಬಾಬಾ
ಏಯ್,
ಬಾಬಾ.
Don.
Chingam sir, ಬೇಗ ಬನ್ನಿ, ನನ್ನ ಜೈಲಿಗೆ ಕರ್ಕೊಂಡೋಗಿ. ಮೋಟು ಕೈನಲ್ಲಿ ಒದೆ ತಿಂದ್ರೆ ಒಂದು ಅರ್ಥ ಇರ್ತಿತ್ತು, ಆದ್ರೆ ಇವಾಗ ಪತ್ಲು ಕೂಡ ಶುರು ಹಚ್ಕೊಂಡ್ಬಿಟ್ಟಿದೆ ನನಗೆ ಒದಿಯೋಕೆ. ಇಷ್ಟೊಂದಾಗಿ ಮರ್ಯಾದೆ ಕಳಿಬಾರ್ದು ನಂದು.
ಏಯ್, the name.
The name is Chingam. ಚಿಂಗಮ್ನ ಕೈಯಿಂದ ತಪ್ಪಿಸ್ಕೊಳ್ಳೋದು ಇಂಪಾಸಿಬಲ್, ಹೇಳಿದ್ರೆ ಇಂಪಾಸಿಬಲ್. ನನ್ನ ಬೇಗ ಜೈಲಿಗೆ ಕರ್ಕೊಂಡೋಗಿ ಪ್ಲೀಸ್, ಅಷ್ಟೊಂದು ಟೈಮ್ ಇಲ್ಲ.
ಮಿಸ್ಟರ್ ಹಾಟ್, ತಾವು ತಮ್ಮ ಪ್ಲಾನೆಟ್ಗೆ ರೈಟ್ ಹೇಳ್ಬಿಡಿ. ಇಲ್ಲಿ ಜನಗಳು ತಮ್ಮನ್ನ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ನೀನು ಬುದ್ಧಿವಂತ ಮನುಷ್ಯ ಇದ್ದೀಯಾ, ನಿಯತ್ತು ಮತ್ತು ಒಳ್ಳೆ ಮನಸ್ಸಿದೆ ನಿನಗೆ. ನಿನ್ನನ್ನ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು. ಸರಿ, ನಾನೀಗ ಹೊರಡ್ತೀನಿ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
Bye.